ಮೋದಿಯವರಿಗೆ ಇನ್ವಿಟೇಷನ್ ಏನು ಬರಲಿಲ್ಲ ಆದರೆ ಜೈಶಂಕರ್ ಅವರು ಫಾರಿನ್ ಮಿನಿಸ್ಟರು ಮೊದಲು ಹೋಗಿ ಎಲ್ಲ ವ್ಯವಸ್ಥೆ ಮಾಡಿ ಆಮೇಲೆ ಇವರಿಗೆ ಇನ್ವಿಟೇಷನ್ ಬಂದ ಮೇಲೆ ಹೋಗಿದ್ದಾರೆ ಈಗ ಅವರೇ ಮೋದಿಯವರು ಸ್ವತಃ ಹೇಳ್ಕೊಂಡಿದ್ದಾರೆ ನನ್ನ ಹಳೆ ಗೆಳೆಯ ಮತ್ತು ನನಗೆ ಹಿಂದೇನು ನಮ್ಮ ನಮ್ಮ ಇಬ್ಬರ ಮಧ್ಯದ ಇಲ್ಲಿ ಮಾತಾಡಿತ್ತು ಈಗ ಮುಂದೆ ಅದರ ಮುಂದೆ ಅದು ಸಾಕ್ತದೆ ನಮಗೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಆದರೆ ಮೋದಿಯವರು ಮತ್ತು ಟ್ರಂಪ್ ಇಬ್ಬರು ಬಹಳ ಸ್ನೇಹಿತರಾಗಿದ್ದರೆ ಫೋನ್ ಮೇಲೆ ಅವರು ಹೇಳಬೇಕಾಗಿತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಏನು ಮೈಗ್ರೇಟ್ ಇದು ಕೆಲಸಗಾರಿದ್ದಾರೆ ಅವರಿಗೆ ನೀವು ನಾನು ಕಳಿಸ್ಬೇಡಿ ನೀವು ಈ ಸಾಮಾನು ಸಾಗಾಣಿಕೆ ಮಾಡ್ತಕ್ಕಂಥ ಫ್ಲೈಟ್ನಲ್ಲಿ ಗುಡ್ಸ್ ಫ್ಲೈಟ್ನಲ್ಲಿ ಕಳಿಸೋದಕ್ಕಿಂತಲೂ ನಮ್ಮ ಇಲ್ಲ ನಿಮ್ಮ ಸ್ವಂತ ಪ್ಯಾಸೆಂಜರ್ ಫ್ಲೈಟ್ನಲ್ಲಿ ಕಳಿಸಿ ಇಲ್ಲ ನಾವು ಕಳಿಸ್ತೇವೆ ಅವಾಗ ನೀವು ಕಳಿಸಿ ಅಲ್ಲಿವರೆಗೆ ಇಟ್ಕೊಳ್ಳಿ ಅಂತ ಹೇಳಿದ್ರು ಅಂದರೆ ನಿಮ್ಮ ಏನು ನೀವು ಹೇಳ್ಕೊಳ್ತಾ ಇದ್ರಿ ನಮ್ಮ ಬಹಳ ಅವರು ಕ್ಲೋಸ್ ಇದ್ದಾರೆ ನನ್ನ ಫ್ರೆಂಡ್ ಇದ್ದಾನೆ ಯಾರೇ ವ್ಯಕ್ತಿ ಫ್ರೆಂಡ್ ಒಬ್ರೊಬ್ರು ಫ್ರೆಂಡ್ಶಿಪ್ ಇದ್ರೂ ದೇಶದ ಫ್ರೆಂಡ್ ಇರಬೇಕಲ್ಲ ಮುಖ್ಯ ಇರೋದು ಎಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಿಚಯ ಇರ್ತಾರೆ ಅದರ ಅರ್ಥ ನಮ್ಮ ದೇಶದ ಬಗ್ಗೆ ಅಷ್ಟೇ ಕಾಳಜಿ ವಹಿಸ್ತಾರೆ ಅಂತದ್ದು ಇಲ್ಲ ಅದಕ್ಕಾಗಿ ಮೋದಿ ಅವರು ಯಾವಾಗಲೂ ಸ್ವಲ್ಪ ಮುಂದೋಗೇ ಮಾತಾಡ್ತಾರೆ ಮತ್ತು ಅದಕ್ಕಾಗಿ ಅವರಿಗೆ ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳತಕ್ಕಂಥದ್ದನ್ನು ಅವರಿಗೆ ಸ್ವಲ್ಪ ಏನು ಹೇಳಿದ್ರೆ ಹ್ಯಾಬಿಟ್ ಇದೆ ಅದಕ್ಕಾಗಿ ಅಂಥ ರಿಸಲ್ಟ್ ಏನು ಬರೋದಿಲ್ಲ ಮತ್ತು ಈಗ ಈಗಾಗಲೇ ಅವರ ಹೆದರಿಕೆಯನ್ನು ಕೊಡ ಹಾಕಿದ್ದಾರೆ ಏನಂತ ಯಾರ್ಯಾರು ಯಾವ್ಯಾವ ಯಾವ ದೇಶದಿಂದ ಇಂಪೋರ್ಟ್ ಮಾಡಿಕೊಳ್ತೀವಿ ಅದ ಟ್ಯಾರಿಫ್ ನಾವು ಹೆಚ್ಚಿಗೆ ಹಾಕ್ತೇವೆ ಹೇಳಿ ಎಲ್ಲ ದೇಶಗಳಿಗೆ ಅಂದರೆ ಈಗ ನಮ್ಮ ಮೋದಿ ಅವ್ರ ದೋಸ್ತ ಮೊದಲು ಬಿಗಿನಿಂಗ್ನಿಂದನೇ ಹೆದರಿಸಲತ್ತು ಅಂದರೆ ದೇಶಕ್ಕೆ ಟ್ರಂಪಿಂದ ಇಂದ ಒಳ್ಳೆಯದು ಆಗ್ತದೆ ಅಂತ ಹೇಳಿ ನಾವು ಹಾಗೆ ಭಾವನೆ ಭಾವಿಸ್ಬೇಕು ಇದು ಪ್ರಶ್ನೆ ನಮ್ಮ ಸರ್ ಇನ್ವೆಸ್ಟ್ ಅಟ್ಲೀಸ್ಟ್ ನಮ್ಮ ದೇಶದ ಬಗ್ಗೆ ಕಾಳಜಿ ತೋರಿಸಿ ಈಗ ನಮ್ಮ ಇರ್ತಕ್ಕಂಥ ಜನ ಏನಲ್ಲಿದ್ದಾರೆ ಲಕ್ಷಾಂತರ ಜನ ಅವರಿಗೆ ಸ್ವಲ್ಪ ಆಶ್ರಯ ಕೊಟ್ಟು ಸಹಾಯ ಮಾಡಿ ಆಮೇಲೆ ಇಂಥ ಮಾತಾಡಿದರೆ ಒಂಥರ ಆದರೆ ಅವರು ತನಗೇನು ಬೇಕು ಅದು ಹೇಳ್ತಾರೆ ನಮ್ಮ ಇಂಜಿನಿಯರ್ಸು ಡಾಕ್ಟರ್ಸು ಮತ್ತು ಕಂಪ್ಯೂಟರ್ ಹುಡುಗರು ಯಾವಾಗ ಬೇಕು ಅವ್ರಿಗೆ ತೊಗೊಳ್ಳೋದು ಮತ್ತು ಆಮೇಲೆ ಅವ್ರ ಮೇಲೆ ನಿರ್ಬಂಧ ಹಾಕ್ತಾರೆ ಅದಕ್ಕಾಗಿ ಇದರಲ್ಲಿ ಒರಿಸ್ಸಾ ಮಾಡಿದ್ದೀನಿ ಬಂದಿದ್ದೀನಿ ಬ್ಯಾಕ್ವರ್ಡ್ ಕ್ಲಾಸ್ ಒಂದು ಅಧ್ಯಕ್ಷ ಮಾಡಿದ್ದೇವೆ ಈಗ ಮೂರ್ನಾಲ್ಕು ಮಾಡಿದ್ದೇವೆ ಬಾಕಿ ಒಂದು ಒಂದು ಆಗ್ತದೆ ನೋಡಿ ನಾನು ಸ್ಪೆಸಿಫಿಕ್ವಾಗಿ ಹೇಳಕ್ಕಾಗಲ್ಲ ಕರ್ನಾಟಕದ ಏನು ಮಾಡಿದೆ ಮತ್ತು ನೀವು ತಿರ್ಚಿ ಮುರ್ಚಿ ಅದಕ್ಕೆ ಮಾಲ್ ಮಸಾಲ ಹಚ್ಚಿ ಅದಕ್ಕೆ ಭಾಳ ಜನ ಟ್ರತ್ ಹೇಳಲ್ಲ ನಿಮಗೆ ಬರೋದೇನಂದರೆ ಅಲ್ಲಿ ಹೋದ ಕೂಡಲೇ ವ್ಯತ್ಯಾಸಗಳಾಗ್ತಾವೆ ನಿಮಗೆ ಹೇಳ್ತೀನಿ ನಾವು ಯಾವ್ಯಾವ ಒಂದು ಅದಕ್ಕೆ ಮಾಡ್ತಾಯಿದ್ದೆ ಮತ್ತು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇನ್ನೊಂದು ಎರಡು ಮೂರು ಸ್ಟೇಟ್ಗಳನ್ನು ಮಾಡ್ತೇವೆ ಮತ್ತು ಕೆಲವು ಕಡೆ ಆಫೀಸ್ ಬೇವರ್ಸ್ ಏನು ಮಾಡಿಲ್ಲ ಆ ಆಫೀಸ್ ಬೇರಸ್ ಮಾಡ್ತಾರೆ ಬೇರೆ ಬೇರೆ ಸೆಲ್ಲು ಡಿಪಾರ್ಟ್ಮೆಂಟು ಯಾವ್ಯಾವ ಮಾಡಬೇಕು ಒಂದು ಐದಾರೆಂಟು ದಿವಸ ಮಾಡಿ ಸರ್ ಇನ್ವೆಸ್ಟ್ ಭಾಗವಹಿಸಲಿಲ್ಲ ನನಗೆ ನಾನು ಎ ಐ ಸಿ ಸಿ ಪ್ರೆಸಿಡೆಂಟ್ ಇದ್ದೀನಿ ಏನು ದೊಡ್ಡ ಮಾತಾ ಎಲ್ಲರೂ ಬರ್ತಾರು ಭೇಟಿ ಆಗ್ತಾರೆ ನಮ್ಮವರು ಕರ್ನಾಟಕದವರು ಸ್ವಲ್ಪ ಸಲಿಗೆ ಇರ್ತದೆ ಸಹಜವಾಗಿ ಫೋನ್ ಮಾಡಿಕೊಂಡೆ ಅವರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕದೆ ಬಂದುಬಿಡ್ತಾರೆ ನಾವು ಬ್ಯಾಡ ಇವಕ್ಕೆಲ್ಲ ಇದು ದುಃಖಬಾರ್ದು ಆ ಪರಮೇಶ್ವರ್ ಬಂದ ಭೇಟಿಯಾದ ಶಿವಕುಮಾರ್ ಬಂದ ಭೇಟಿಯಾದ ಜಾರಕಿಹೊಳಿ ಬಂದ ಭೇಟಿಯಾದ ಸಿದ್ದರಾಮಯ್ಯ ಫೋನ್ ಮೇಮ ಇಂಥವೆಲ್ಲ ಪೂವ ಮಾಡಿ ಸರ್ಕಾರಕ್ಕೆ ಡಿಸ್ಟರ್ಬ್ ಮಾಡಬೇಕು ನೀವು ಇವತ್ತು ಅಸ್ಥಿರಗೊಳಿಸ್ತಕ್ಕಂಥ హిన మాధ్యమందే గొందల సృష్టి అవుతుంది నాకు హబారు అవి సిక్బర్తుంది అది మాధ్యమిన ఈ గొందల ముఖండరు గొందలదే బితున్నారు